ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ರೀ ಫ್ರೆಂಡ್ಸ. ನಾನು ಚಪಾತಿ ಮಾಡ್ಲಕತ್ತೀನಿ ರೀ. ಹಿಂಗಾಗಿ ಲಾಂಗ್ ಸ್ಟಾರ್ಟ್ ಮಾಡಿದ್ದೆ ರೀ. ಬೆಳಿಗ್ಗೆ ಲೈಟ್ ಇದ್ದು ಹಿಂಗಾಗಿ ಚಾರ್ಜಿಗೆ ಹಚ್ಚಿದ್ದೆ. ಚಪಾತಿ ಎಲ್ಲ ಮುಗ್ಲಿಕ್ಕೆ ಬಂದವ್ರಿ. ಅದಕ್ಕೆ ಚಾರ್ಜ ಫುಲ್ ಆಗೈತಿ, ನೈಂಟಿ ಚಾರ್ಜ್ ಆಗ್ಯದ ನೋಡಿರಿ ಫ್ರೆಂಡ್ಸ. ಎಷ್ಟು ಚಂದ ಆಗ್ಯಾವ ಚಪಾತಿ, ಹಿಟ್ಟು ಹಚ್ಚಿ ಚಪಾತಿ ಅದಾವ್ರಿ ಇವು. ಇಲ್ಲಿ ಹಾಟ್ ಬಾಕ್ಸ್ನೊಳಗೆ ಎಲ್ಲ ಚಂದಾಗಿ ತುಂಬ್ಕೊಂಡು ಇಟ್ಕೊಂಡಂದ್ರೆ ಹಿಂಗಾಗಿ ಬಿಸಿ ಬಿಸಿ ಇರ್ತಾವ್ರಿ ಸಂಜೆ ತನಕ. ನೋಡಿರಿ ಫ್ರೆಂಡ್ಸ, ಎಲ್ಲ ಚಪಾತಿಗಳು ಹೆಂಗೆ ಮಾಡಿದ್ದೀನಿ ಅಂತ ನೋಡಿರಿ ಫ್ರೆಂಡ್ಸ. ಈ ಥರ ಬಿಸಿ ಬಿಸಿಯಾಗಿ ಎಲ್ಲ ಮೆತ್ತಗೆ ನೋಡ್ರಿ, ಸ್ಮೂತ್ ಬಂದವ, ಎಷ್ಟು ಹೆಂಗೆ ಬಂದವ ಅಂತ ಚಪಾತಿ ಇವೆಲ್ಲ ನೋಡ್ರಿ. ಹಾಟ್ ಬಾಕ್ಸ್ನಾಗ ಈ ಥರ ನೋಡ್ರಿ ತುಂಬಿಟ್ಟು ಬಿಟ್ಟಂದ್ರೆ ಈಗ ಮುಂಜಾನೆ, ಮಧ್ಯಾಹ್ನ, ಸಂಜೆ ಮೂರು ಟೈಮ್ ಉಣ್ತಾರೆ ರೀ. ನಾನು ಸಂಜೆಗೆ ಚಪಾತಿ ಇದ್ದು ಅಂದ್ರೆ ಒಂದೊಂದು ಸಾರಿ ಅನ್ನ ಸಾರು ಮಾಡಿಬಿಡ್ತೀನಿ ರೀ. ಹಿಂಗಾಗಿ ಚಪಾತಿ ಸ್ವಲ್ಪ ಬೆಳಗ್ಗೆ ಜಾಸ್ತಿ ಮಾಡಿ ಬಾಕ್ಸ್ನಾಗ ತುಂಬಿಟ್ಬಿಡ್ತೀನಿ ರೀ. ಚಪಾತಿಗಳು ಹೆಂಗಾಗಿದಾವ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡಿರಿ, ಈಗ ಚಪಾತಿ ಇಷ್ಟೆಲ್ಲ ಚಪಾತಿ ಮಾಡಿದ್ದೀನಿ ರೀ. ಲಾಸ್ಟಿನ ಎರಡೇ ಚಪಾತಿ ಉಳ್ದಾವ್ರಿ ಫ್ರೆಂಡ್ಸ. ಹಿಟ್ಟತ್ತಿ ಹಚ್ಚಿದ್ದು ಚಪಾತಿ ರೀ ಇವು. ಎರಡೇ ಉಳಿ ಉಳ್ದವ್ರಿ ಈಗ ನೋಡಿರಿ. ಬಟ್ಲೊಳಗೆ ಎಣ್ಣೆ, ಇಲ್ಲಿ ಹಿಟ್ಟಿನ ತಾಟ, ಇಲ್ಲಿ ಲಟಾಸ್ಕೋತೀನಿ ರೀ. ಇಲ್ಲಿ ಹಂಚಿನ ಮ್ಯಾಗ ಬೇಯಿಸ್ತೀನಿ ರೀ ಫ್ರೆಂಡ್ಸ್. ಒಲೆ ಮೇಲೆ ನೋಡಿರಿ, ಒಲೆ ಮ್ಯಾಗ ಹಿಟ್ಟು ಚಪಾತಿ ಮಾಡೀನಿ ರೀ ನಾನು. ಲಾಸ್ಟಿನ ಎರಡೇ ಉಳಿ ಉಳ್ದವ, ಇವಿಷ್ಟು ಮಾಡಿ ತೆಗಿತೀನಿ ರೀ ಫ್ರೆಂಡ್ಸ್. ಲಾಸ್ಟ್ ಚಪಾತಿ ಲಟಾಸ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಒಂದು ಚಪಾತಿ ತವಿ ಒಳಗೆ ಅದ. ಇವೆಲ್ಲ ಚಪಾತಿಗಳು ಬಾಕ್ಸ್ ಒಳಗೆ ರೆಡಿ ಆಗ್ಯಾವ. ಸದ್ಯಕ್ಕೆ ಇವೆಲ್ಲ ಬೇಯಿಸಿ ಹಾಕೊಂಡು ಬಾಕ್ಸ ಪ್ಯಾಕ್ ಮಾಡಿ ಇಡ್ತೀನಿ ರೀ ಫ್ರೆಂಡ್ಸ್. ಅದೊಂದು ಚಪಾತಿ ತವಿಯೊಳಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದೊಂದು ಬೈ ಬೈಸಿ ಹಾಟ್ ಬಾಕ್ಸ್ನಾಗ ತುಂಬಿಟ್ಬಿಡ್ತೀನಿ ರೀ. ಬೆಳಗ್ಗೆ, ಮಧ್ಯಾಹ್ನ, ಅಮ್ಮು ಬಿಡ ಅದಕ್ಕೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ಊಟ ಮಾಡ್ತಾರೆ ರೀ. ಹಿಂಗಾಗಿ ಚಪಾತಿ ನೋಡ್ರಿ, ಎಷ್ಟು ಸ್ಮೂತಾಗಿ ಒಂದು ಹಿಟ್ಟು ಹಚ್ಚಿ ಚಪಾತಿ.
ನೋಡಿರಿ ಫ್ರೆಂಡ್ಸ, ಲಾಸ್ಟ್ ಚಪಾತಿ ಅಲ್ರಿ, ಸ್ವಲ್ಪ ಎಣ್ಣೆ ಉರಿ ಕಡಿಮೆ ಇತ್ತು, ಹೀಗಾಗಿ ಬೈದೋದ್ರಿ ಖರೆ ಕಣ್ಣು ಜಾಸ್ತಿ ಬಿದ್ದಿಲ್ಲ ರೀ. ನೋಡಿರಿ ಫ್ರೆಂಡ್ಸ, ಇಷ್ಟೆಲ್ಲ ಚಪಾತಿಗಳು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಬಾಕ್ಸ್ ಹಾಟ್ ಬಾಕ್ಸ್ ಪ್ಯಾಕ್ ಮಾಡಿ ಮುಚ್ಚಿ ಇಟ್ಬಿಡೋದ್ರಿ ಈಗ. ಫ್ರೆಂಡ್ಸ, ಪಲ್ಯ ಹೆಸರು ಬೇಳೆ ಸಾಂಬಾರು ಮಾಡ್ಯದ್ರಿ. ಇದ್ರಾಗ ಉಳ್ಳಾಗಡ್ಡೆ ಹಾಕಿ ಮತ್ತು ಖಾರ ಉಪ್ಪು ಹಾಕಿ ಹೆಸರು ಬೇಳೆ ಕುದಿಸಿ ಕುಕ್ಕರ್ಗೆ ಹಚ್ಚಿ ಕುದಿಸಿ ಈ ಥರ ಪಾಣ ಹೊಡ್ಕೊಂಡಿದ್ದೀವಿ ರೀ. ಈಗ ಚಪಾತಿನೂ ರೆಡಿ ಆಗ್ಯದ ರೀ, ಪಲ್ಯನೂ ರೆಡಿ ಆಗ್ಯದ ರೀ. ಇನ್ನೇನು ಊಟ ಮಾಡೋದು ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ ರೀ.